ಇಷ್ಟು ವರ್ಷದಿಂದ ಯಾವುದೇ ಮೂವಿ ಕೂಡ ಇಷ್ಟು ಕಲೆಕ್ಷನ್ ಮಾಡದೆ ಅಷ್ಟು ಆ ಮೂವಿ ಕಲೆಕ್ಟ್ ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕಲ್ಲಿ ಅವರೊಂದು ಬಾಲಿವುಡ್ ಮೂವಿಯಲ್ಲಿ ಆ್ಯಕ್ಟ್ ಮಾಡ್ತಾರೆ. ಏಕ್ ನಯಾ ಇತಿಹಾಸ್ ಅನ್ನೋ ಒಂದು ಮೂವಿಯಲ್ಲಿ ಮಾಡ್ತಾರೆ. ಹಾಗೆ one of the best movie of Vishnuvardhan Bandhana ಇದೇ ವರ್ಷಗಳಲ್ಲಿ ಇದೇ ವರ್ಷದಲ್ಲಿ ರಿಲೀಸ್ ಆಗುತ್ತೆ. ಸುಹಾಸಿನಿ ಮೇಡಮ್ ಅವ್ರ ಜೊತೆ ಆ್ಯಕ್ಟ್ ಮಾಡಿರ್ತಾರೆ. ಇಲ್ಲೂ ಕೂಡ ಒಂದು ಹೀರೋ ಡಾಕ್ಟರ್ ಆಗಿರುವಂಥ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ. ಹೀಗೆ ನಾವು ಹೇಳುವ ಹಾಗೆ ಸೂಪ್ ಬಾಯ್ಸ್ ಕತೆ ಆಗ್ಲೇ ಅವರು ಈ ಮೂವಿಲಿ ಮಾಡಿರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದು ಇದು ರಜನಿಕಾಂತ್ ರವರ ನೂರನೇ ಚಿತ್ರ ಶ್ರೀ ರಾಘವೇಂದ್ರ ಫಿಲಮಲ್ಲಿ ಕೂಡ ನಮ್ಮ ವಿಷ್ಣುವರ್ಧನ್ ಆ್ಯಕ್ಟ್ ಮಾಡಿರ್ತಾರೆ. ಹಾಗೆ ಮುಂದಿನ ವರ್ಷಗಳಲ್ಲಿ ವಿಡುದಲೈನ ಮೂವಿಯಲ್ಲಿ ಶಿವಾಜಿ ಗಣೇಶನ್ ಅವರ ಜೊತೆ ಕೂಡ ಅವರು ಆ್ಯಕ್ಟ್ ಮಾಡಿರ್ತಾರೆ. ಹೀಗೆ ಸುಮಾರು ಬ್ಲಾಕ್ ಬಸ್ಟರ್ ಮೂವಿಗಳು ಈ ಎಂಬತ್ತರ ದಶಕದಲ್ಲಿ ಮಾಡಿರ್ತಾರೆ. ಅದರಲ್ಲಿ ಕೆಲವು ಮೂವಿಗಳು ಹೀಗಿದೆ: ಒಂದೇ ಗುರಿ, ನೀ ಬರೆದ ಕಾದಂಬರಿ, ಜೀವನ ಚಕ್ರ, ಖೈದಿ, ಸುಪ್ರಭಾತ, ದೇವ ಮತ್ತು ಹೃದಯ ಗೀತೆ. ಇದೆಲ್ಲ ಮೂವಿಗಳು ಸಕ್ಸಸ್ಫುಲ್ ಬಾಕ್ಸ್ ಆಫೀಸ್ ಕಲೆಕ್ಷನ್ಸ್ ಮಾಡಿದೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದಲ್ಲಿ ಅವರ ಮೂವಿಗಳು ಇನ್ನೊಂದು ಬೇರೆ ಲೆವೆಲ್ಗೆ ಹೋದಂಥ ಮೂವಿಗಳು. ಅವರಿಗೆ ಮುತ್ತಿನ ಹಾರ ಅನ್ನೋ ಒಂದು ನ್ಯಾಷನಲ್ ಅವಾರ್ಡ್ ವಿನ್ನಿಂಗ್ ಫಿಲಮ್ ಬರುತ್ತೆ. ಮೂವತ್ತ ಎಂಟನೇ ನ್ಯಾಷನಲ್ ಅವಾರ್ಡ್ ಈ ಮೂವಿಗೆ ಸಿಗುತ್ತೆ. ಇದು ಡೈರೆಕ್ಟ್ ಮಾಡಿದವರು ರಾಜೇಂದ್ರ ಸಿಂಗ್ ಬಾಬು. ಇವರೇ ವಿಷ್ಣುವರ್ಧನ್ ಅವರ ಬಂಧನ ಚಿತ್ರಕ್ಕೂ ಕೂಡ ಡೈರೆಕ್ಟರ್ ಆಗಿರ್ತಾರೆ. ಹಾಗೆ ಈ ವರ್ಷಗಳಲ್ಲಿ ಸುಮಾರು ಒಳ್ಳೊಳ್ಳೆ ಚಿತ್ರಗಳು ಬರುತ್ತೆ. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಮ್ಮೂಟಿಯವರ ಜೊತೆ ಒಂದು ಮಲಯಾಳಂ ಮೂವಿ ಮಾಡ್ತಾರೆ, ಅದರ ಹೆಸರು ಕೌರವರ್. ಹಾಗೆ ಹೋಗ್ತಾ ಆಲುಂಡತವರು ನೈನ್ಟೀನ್ ನೈನ್ಟಿ ಫೋರ್ನಲ್ಲಿ ಒಂದು ಬ್ಲಾಕ್ ಬಸ್ಟರ್ ಮೂವಿ. ಹಾಗೆ ವಿಷ್ಣು ವಿಜಯ, ಲಾಲಿ, ಸೂರ್ಯವಂಶ, ಹಬ್ಬ, ಹೀಗೆ ಅವರು ಸುಮಾರು ಬ್ಲಾಕ್ ಬಸ್ಟರ್ ಮೂವೀಸ್ಗಳನ್ನ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಮಾಡ್ತಾರೆ. ಹಾಗೆ ಎರಡು ಸಾವಿರದಿಂದ ಎರಡು ಸಾವಿರದ ಹತ್ತು ಈ ಎಷ್ಟು ವರ್ಷಗಳಲ್ಲಿ ಮಾಡಿದಂಥ ರೆಕಾರ್ಡ್ಸ್ಗಳನ್ನೆಲ್ಲ ಮುರಿದು ಬೇರೆನೇ ರೆಕಾರ್ಡ್ಸ್ಗಳನ್ನ ಬರೆದದ್ದು ಈ ಹತ್ತು ವರ್ಷಗಳಲ್ಲಿ. ಎರಡು ಸಾವಿರದಲ್ಲೇ Yajamana, huge box office success. ಅಲ್ಲಿವರೆಗೂ ಕನ್ನಡ ಇಂಡಸ್ಟ್ರಿ ಕ್ರಾಸ್ ಮಾಡದಿರೋಷ್ಟು ಕಲೆಕ್ಷನ್ಗಳನ್ನ ಕೊಟ್ಟಂತ ಮೂವಿ ಯಜಮಾನ. ಹಾಗೆ ಅವರ ಇನ್ನೊಂದು biggest hit of the year ಅನ್ನೋ ಮೂವಿ ಸೂರಪ್ಪ. ಹಾಗೆ ಹೋಗ್ತಾ ಹೋಗ್ತಾ ಕೋಟಿಗೊಬ್ಬ, ಸಿಂಹಾದ್ರಿಯ ಸಿಂಹ, ಜಮೀನ್ದಾರರು, ದಿಗ್ಗಜರು, ಕದಂಬ, ಹಾಗೆ ತುಂಬಾನೇ ಇಂಪಾರ್ಟೆಂಟ್ ವರ್ಲ್ಡ್ ಕ್ಲಾಸ್ ಮೂವಿ ಆದಂಥ
ದ್ವಾರ.
ಆಪ್ತ ಮಿತ್ರ. ಈ ಆಪ್ತ ಮಿತ್ರ ಎಷ್ಟು ಫೇಮಸ್, ಎಷ್ಟು ಇದಾಯಿತು ಅಂತಂತಂದರೆ ಇದನ್ನು ರಜನಿಕಾಂತ್ ಅವರು ಕೂಡ ತಮಿಳಿನಲ್ಲಿ ರೀಮೇಕ್ ಮಾಡಿದ್ದಾರೆ. ಹಾಗೆ ಎರಡು ಸಾವಿರದ ಏಳರಲ್ಲಿ ಈ ಬಂಧನ ಕೊನೆಯ ಚಿತ್ರ ಅವರು ಜೀವಂತವಾಗಿರುವಾಗ ಎರಡು ಸಾವಿರದ ಒಂಬತ್ತು ಬೆಳ್ಳಾರಿ ನಾಗ, ಇದು ಅವರು ಇದ್ದಂಥ ಸಮಯದಲ್ಲಿ ರಿಲೀಸ್ ಆದಂಥ ಫಿಲಮ್. ಹಾಗೆ ಅವ್ರು ಇಲ್ಲದಿರುವಾಗ ಎರಡು ಸಾವಿರದ ಹತ್ತು ಇನ್ನೊಂದು ಬ್ಲಾಕ್ ಬಾಸ್ಟರ್ ಮೂವಿ ಆಪ್ತ ರಕ್ಷಕ. ಒಂದು ಲೆಜೆಂಡ್, ಕರ್ನಾಟಕ ಕಂಡ ಹೆಮ್ಮೆಯ ನಟ, ವರ ನಟ ಅಂತಲೇ ಕರೀಬೋದು. ಸ್ಕೌಟ್ ಹೋಟೆಲಲ್ಲಿ ಅವರು ಸಾವನ್ನಪ್ತಾರೆ. ಎರಡು ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತನೇ ತಾರೀಕು ನಮ್ಮ ಕರ್ನಾಟಕ ಒಂದು ಸ್ವ ಕರಾಳ ದಿನವಾಗಿತ್ತು. ವಿಷ್ಣುವರ್ಧನ್ ರವರು ಮೈಸೂರಿನ ಕಿಂಗ್ಸ್ ಕೋರ್ಟ್ ಹೋಟೆಲ್ನಲ್ಲಿ ಬ್ರೈನ್ ಸ್ಟ್ರೋಕ್ ಆಗಿ ಸಾವನ್ನಪ್ತಾರೆ.